ಮಾಡ್ಸಕ್ ಬಂದಿದ್ದೀವಿ, ರಾಖಿ ಕಟ್ಟಕ್ ಬಂದಿದ್ದೀವಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ನಮ್ಗೆಲ್ಲ. ನೀವೆಲ್ಲ ಪವಿತ್ರ ಆತ್ಮಗಳಲ್ವಾ? ಮುಂದಿನ ಜೀವನದಲ್ಲಿ ಯಾವುದೇ ಒಂದು ಅಪವಿತ್ರ ವಸ್ತುಗಳನ್ನು ಸೇವನೆ ಮಾಡದಿರ ಸಂಕಲ್ಪ ಮಾಡ್ಸಕ್ಕೆ ಬಂದಿದ್ದೀವಿ. ಇವತ್ತು ಏನಿದೆ, ನಮ್ಮ ಸಮಾಜ, ನಮ್ಮ ದೇಶ ಆ, ಕೆಲವು ಕೆಟ್ಟ ಅಭ್ಯಾಸಗಳಿಗೆ ವಶೀಭೂತ ಆಗ್ಬಿಡುತ್ತೆ. ಅಂದ್ರೆ ಬೀಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಪಾನ್ ಪರಾಗ್ ಆಗ್ಬೋದು, ಚುಟ್ಟ ಆಗ್ಬೋದು, ಜರ್ದ ಆಗ್ಬೋದು, ಮಾದಕ ಪದಾರ್ಥಗಳು ಅಂತ ಹೇಳ್ತಾರೆ, ಡ್ರಿಂಕ್ಸ್ ಆಗ್ಬೋದು, ಇವೆಲ್ಲದಕ್ಕೂ ಇವತ್ತು ಅಡಿಕ್ಟ್ ಆಗ್ತಾ ಇದ್ದಾರೆ ಜನ. ಅಡಿಕ್ಟ್ ಯಾಕೆ ಆಗ್ತಾ ಇದ್ದಾರೆ? ಟೆನ್ಷನ್ ಇಲ್ಲ. ಟೆನ್ಷನ್ ಯಾಕೆ ಆಗ್ತಾ ಇದ್ದಾರೆ? ಅಟೆನ್ಷನ್ ಇಲ್ಲ. ಅದಕ್ಕೋಸ್ಕರ ನಿಮಗೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ತರುವಂತ ಪ್ರೋಗ್ರಾಮ್ ಮಾಡಕ್ಕೆ ನಾನು ಬಂದಿದ್ದೆ. ಖುಷಿ ಆಯ್ತಾ ನಿಮ್ಗೆ? ಈಗ ನೋಡಿ, ಬಹಳ ದೊಡ್ಡ ಅಡಿಕ್ಷನ್ ಯಾವ್ದಪ್ಪ ಅಂದ್ರೆ ಇವತ್ತು ಮೊಬೈಲ್ ಅಡಿಕ್ಷನ್. ಮೊಬೈಲ್ ನಿಂದ ಏನಾಗ್ತಾ ಇದೆ, ಎಷ್ಟೋ ಜನ ಯೂತ್ಸ್ ಕೆಡ್ತಾ ಇದ್ದಾರೆ, ಯುವಕರು ಯುವತಿಯರು ಕೆಡ್ತಾ ಇದ್ದಾರೆ. ಯಾವ್ದನ್ನ ನೋಡಬಾರ್ದು ಅದನ್ನ ನೋಡ್ತಾ ಇದ್ದಾರೆ, ಯಾವ್ದನ್ನ ಕೇಳಬಾರ್ದು ಅದನ್ನ ಕೇಳ್ತಾ ಇದ್ದಾರೆ, ಯಾವ್ದನ್ನ ಮಾಡಬಾರ್ದು ಅದನ್ನ ಮಾಡ್ತಾ ಇದ್ದಾರೆ. ಅದರಿಂದ ಲೈಫ್ ಏನಾಗ್ತಾ ಇದೆ? ಅದಕ್ಕೆ ಇಂಗ್ಲಿಷ್ ನಲ್ಲಿ ಏನ್ ಹೇಳ್ತಾರೆ, if money is lost, nothing is lost. If health is lost, something is lost. If character is lost, everything is lost. Character ಚೆನ್ನಾಗಿ ಇಟ್ಕೋಬೇಕಾ, ಕೆಡಿಸ್ಕೋಬೇಕಾ? ಒಳ್ಳೆ ಕ್ಯಾರೆಕ್ಟರ್ ಯಾವಾಗ ಬರುತ್ತೆ? ಒಳ್ಳೆ ಕ್ಯಾರೆಕ್ಟರ್ ಯಾವಾಗ ಬರುತ್ತೆ? ಒಳ್ಳೇದ್ ಕೇಳೋದು, ಒಳ್ಳೇದ್ ನೋಡೋದು, ಒಳ್ಳೇದ್ ಮಾತಾಡೋದು, ಒಳ್ಳೇದ್ ಮಾಡೋದು ಮಾಡಿದಾಗ ಒಳ್ಳೆ ಕ್ಯಾರೆಕ್ಟರ್ ಬರುತ್ತೆ. ಅರ್ಥ ಆಯ್ತಾ? ಅದರಿಂದ ಇವತ್ತು ನಿಮ್ಮ ಜೀವನದಲ್ಲಿ ಇವತ್ತು ನೋಡ್ತಾ ಇದ್ದೀರಲ್ಲ, ಆ ಮೊಬೈಲ್ ಅಡಿಕ್ಷನ್ ಆಗ್ಬೋದು, ಆ, ಪಾನ್ ಪರಾಗು, ಚುಟ್ಟ, ಜ-, ಜರ್ದ, ಸಿಗರೇಟು, ಬೀಡಿ, ಆ, ಇವೇನೇನೆಲ್ಲ ಇದಾವೆ, ಇವೆಲ್ಲ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳನ್ನ ಮಾಡ್ತವೆ. ತಂಬಾಕು ಬೆಳೀತಾರಲ್ಲ, ಅವ್ರ ಹತ್ರ ಹಸುಗಳು, ಮೇಕೆಗಳು, ಜಿಂಕೆಗಳು ಎಲ್ಲ ಇರ್ತವೆ, ಎಷ್ಟೋ ಇರ್ತಾವೆ ಪ್ರಾಣಿಗಳು ಬೆಳೆಯೋ ಜಾಗದಲ್ಲಿ. ಅವ್ಯಾವ್ದು ಮುಟ್ಟಲ್ಲ, ತಂಬಾಕನ್ನು ಮುಟ್ಟೋದೇ ಇಲ್ಲ ಅವ್ಯಾವ್ದು. ಆದ್ರೆ ಬುದ್ಧಿವಂತರಾಗಿರುವಂತ ನಾವೇನಾಗಿದ್ದೀವಿ, ನಾಲ್ಕು ಇಂಚ್ ಸಿಗರೇಟ್ಗೆ ನಾವು ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ, ಅರ್ಧ ಅಡಿ ಬಾಟಲ್ಗೆ ನಾವೇನಾಗ್ಬಿಟ್ಟಿದೀವಿ, ಅಂತ ಒಂದು ಅಡಿಕ್ಷನ್ ಇಂದ ಮುಕ್ತರಾಗ್ಲಿಕ್ಕೆ ಇದ್ರ ಬಗ್ಗೆ ನಾವು ಅವೇರ್ನೆಸ್ ಅನ್ನ ಎಲ್ಲ ಕಡೆಯಲ್ಲಿ ತರಬೇಕು. ಅದರಿಂದ ನಾನು ವ್ಯಸನಗಳಿಂದ ಮುಕ್ತನಾಗ್ತೀನಿ ಅಂತ ಒಂದು ಸಂಕಲ್ಪ ಮಾಡಿ. ರಾಖಿ ಕಟ್ಕೊಳ್ಳೋದಲ್ಲ, ರಾಖಿ ಕಟ್ಸ್ಕೊಳ್ಳೋದಂತೂ ಪ್ರತಿ ವರ್ಷ ಕಟ್ಸ್ಕೊಂತ ಇದ್ದೀರಿ. ಈ ವರ್ಷದಲ್ಲಿ ನೀವು ಈ ರೀತಿ ಶ್ರೇಷ್ಠ ಸಂಕಲ್ಪ ಮಾಡಿ ರಾಖಿಯನ್ನ ಕಟ್ಕೋಬೇಕಾಗಿ ವಿನಂತಿ. ಅರ್ಥ ಆಯ್ತಾ? ಸೊ ಈ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ನಿಂದ ಮುಕ್ತನಾಗ್ತೇನೆ ಅಂತಕ್ಕಂಥ ಸಂಕಲ್ಪವನ್ನ ನೀವೆಲ್ಲರೂ ಮಾಡ್ತೀರಾ? ಮುಂದಿನ ಜೀವನದಲ್ಲಿ ಅದು ಯಾವುದಕ್ಕೂ ಕೂಡ ಅಡಿಕ್ಷನ್ ಆಗ್ಬಾರ್ದು. ಬೀಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಪಾನ್ ಪರಾಗ್ ಆಗ್ಬೋದು, ಜರ್ದ ಆಗ್ಬೋದು, ಚುಟ್ಟ ಆಗ್ಬೋದು, ಡ್ರಿಂಕ್ಸ್ ಆಗ್ಬೋದು, ಆಲ್ಕೋಹಾಲಿಕ್ ಐಟಮ್ಸ್ ಯಾವುದೇ ಆಗ್ಬೋದು, ಅಥವಾ ಮೊಬೈಲ್ ಆಗ್ಬೋದು, ಅಡಿಕ್ಷನ್ ಆಗ್ಬಾರ್ದು, ಯಾವುದಕ್ಕೂ ಕೂಡ ವಶ ಆಗ್ಬಾರ್ದು. ಆ ವಶದಿಂದ ಮುಕ್ತನಾಗಿರ್ತೀನಿ ಅಂತ ಸಂಕಲ್ಪ ಮಾಡ್ಬೇಕು. ಎಲ್ಲ ಇದ್ದೀನಿ ಈ ಕಡೆ, ಈ ಕಡೆ. ಓಂ ಶಾಂತಿ. ವ್ಯಸನ ಮುಕ್ತ ಭಾರತ, ಸ್ವಚ್ಛ ಭಾರತ, ಸಭ್ಯತೆಯಿಂದ ಕೂಡಿರುವ ಭಾರತ, ಶ್ರೇಷ್ಠಾಚಾರಿ ಭಾರತ, ಭವ್ಯ ಭಾರತವನ್ನು ಕಟ್ಟುವ ನಿಟ್ಟಿನಲ್ಲಿ ನಾನು ಶ್ರೇಷ್ಠ ಸಂಕಲ್ಪವನ್ನು ಸ್ವೀಕರಿಸುತ್ತಿದ್ದೇನೆ. ನಾನು ನನ್ನ ಜೀವನದಲ್ಲಿ ಬೀಡಿ, cigarette, smoking, alcoholic items ಸೇವಿಸುವುದನ್ನು ಮಾಡೋದಿಲ್ಲ. ಮೊಬೈಲ್ ಅಡಿಕ್ಷನ್ಗೆ ಹೋಗೋದಿಲ್ಲ. ಒಳ್ಳೆಯದನ್ನೇ ನೋಡುತ್ತೇನೆ, ಒಳ್ಳೆಯದನ್ನೇ ಕೇಳುತ್ತೇನೆ, ಒಳ್ಳೆಯದನ್ನೇ ತಿನ್ನುತ್ತೇನೆ, ಒಳ್ಳೆಯದನ್ನೇ ಮಾತಾಡುತ್ತೇನೆ.
Incoming voice call from plus nine one eight oh four five eight six nine seven seven seven.
Om Shanti.